ನಮಸ್ಕಾರ. ಇವತ್ತು ಹಾಸನ್ಗೆ ಹೋಗೋಣ ಅಂತ ಅನ್ಬಿಟ್ಟು ಗುರುವಾರ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಹಾಸನಾಂಬೆಗೆ ಈ ಸಲಿನಾದ್ರೂ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂತ ಅನ್ಬಿಟ್ಟು ತುಂಬಾ ವರ್ಷಗಳಿಂದ ಅನ್ಕೊಳ್ತಾನೆ ಇದ್ವಿ, ಆಗ್ತಾನೆ ಇರ್ಲಿಲ್ಲ. ಹೋದ ವರ್ಷ ಅಂತೂ ಹೋಗೋಣ ಅಂತ ಹೊರಟಿದ್ವಿ, ಆದ್ರೆ ನ್ಯೂಸಲ್ಲೆಲ್ಲ ನೋಡ್ಬಿಟ್ಟು ಭಯ ಆಗಿ ಹೋಗೇ ಇರ್ಲಿಲ್ಲ. ಈ ಸಲ ಮುಂಚೆನೆ ಹೋಗೋಣ ಅಂತ ಅನ್ಬಿಟ್ಟು ಶು ನಾವು ಗುರುವಾರ ಪ್ಲಾನ್ ಮಾಡ್ಕೊಂಡಿದ್ದು, ಶುಕ್ರವಾರ ಆರು ಗಂಟೆ ಒಳಗಡೆ ಮನೆ ಬಿಡ್ಬೇಕು ಅಂತ ಅನ್ಬಿಟ್ಟು. ಹಂಗಾಗಿ ಏನ್ ಟಿಫನ್ ಮಾಡ್ಲಿ, ಚಿತ್ರಾನ್ನ ಮಾಡಿಲ್ಲ ಅಥವಾ ಏನ್ ಮಾಡ್ಲಿ ಅಂತ ಮಕ್ಕಳು ಕೇಳಿದಕ್ಕೆ, ಇವತ್ತಾದ್ರೂ ನೆಮ್ಮದಿಯಾಗಿ ಹೋಗಿದ್ ಬಾ, ಏನು ಬೇಡ, ನೀನ್ ಬೆಳಗ್ಗೆನೆ ಐದೂವರೆ ಆರು ಗಂಟೆಗೆ ಮಾಡಿ ಇಟ್ಟಿದ್ದನ್ನ ನಾವು ತಿನ್ನೋದಕ್ಕಾಗೋದಿಲ್ಲ, ಎಲ್ಲ ತಣ್ಣಗಾಗಿರುತ್ತೆ ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಇವತ್ತಾದ್ರೂ ಇಡ್ಲಿ ತಿಂತೀವಿ ಅಂತ ಹೇಳಿದ್ರು. ಸರಿ ಅಂತ ಅನ್ಬಿಟ್ಟು ಇವಾಗ ಐದ್ ಗಂಟೆ ಆಗಿತ್ತು. ಐದ್ ಗಂಟೆಗೆ ಎದ್ದು ಹ್ಮ್ ಕಸ ಗುಡ್ಸಿ ಮನೆ ಒರೆಸಿ ಇವಾಗ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಅನ್ಬಿಟ್ಟು, ಸ್ವಲ್ಪ ಬೇಗ ಹೋದ್ರೆ ಬೇಗ ದರ್ಶನ ಆಗತ್ತೆ ಅಂತ ಅನ್ಬಿಟ್ಟು ಆ ಹೊರಡೋದಕ್ಕೆ ಎಲ್ಲಾನು ಕೂಡ ರೆಡಿ ಮಾಡ್ಕೊಂಡಿದೀವಿ. ಮನೇಲಿ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ರೆಡಿ ಆಯ್ತು. ಪೂಜೆ ಮಾಡ್ಬಿಟ್ಟು ಹೊರಡ್ಬೇಕು. ಹಂಗಾಗಿ ಆ ಇವಾಗ ಒಂದು ಐದು ಐವತ್ತೈದು ಆಗಿರ್ಬೋದು. ಎಲ್ಲ ಸಲಿನೂ ಏರ್ ಪಿನ್ ಆಗ್ಲಿ ಸೇಫ್ಟಿ ಪಿನ್ ಆಗ್ಲಿ ಟಕ್ ಟಕ್ ಅಂತ ಸಿಕ್ಬಿಡುತ್ತೆ. ಆದ್ರೆ ಒಂದೊಂದ್ಸಲಿ ಸಿಗೋದೇ ಇಲ್ಲ. ನಾನ್ ಅದನ್ನೇ ಅನ್ಕೊಳ್ತಾ ಇದ್ದೆ, ಆ ಅವಾಗವಾಗ ಹೋಗಿ ತಂದ್ರೆ ಅಲ್ವಾ ಮನೇಲಿರೋದು, ಯಾವಾಗೋ ಒಂದ್ಸಲಿ ಹೋಗಿ ಒಂದ್ ತಂದಿರ್ತೀನಿ, ಅದನ್ನು ಸಿಗೋದೇ ಇಲ್ಲ ಒಂದೊಂದ್ಸಲ. ಇವಾಗಂತೂ ಏರ್ ಪಿನ್ ಸಿಗ್ಲಿಲ್ಲ, ಸೇಫ್ಟಿ ಪಿನ್ ಒಂದನ್ನ ಎತ್ಕೊಂಡು ಹಾಕೊಂಡು ಹೊರಡೋಣ ಅಂತ ಅನ್ಬಿಟ್ಟು ಯಾವ್ದು ಸಿಕ್ತೋ ಅದು ಶಿವ ಅಂತ ಹಾಕೊಂಡು ಹೊರಡೋಣ ಅಂತ ಅನ್ಬಿಟ್ಟು ಹೊರಡ್ತಾ ಇದೀವಿ. ಆ ಸ್ವಲ್ಪ ಹೊತ್ತು ಎದ್ದು ಹಂಗೆ ಕುತ್ಕೊಂಡಿದ್ದೆ, ಆ ಯಾಕೆಂದ್ರೆ ಮೈಂಡನ್ನ ಸೆಟ್ ಮಾಡ್ಕೋಬೇಕು. ಪಟ್ಪಟ ಅಂತ ಎದ್ದು ಎದ್ದಿದ ತಕ್ಷಣನೇ ಕೆಲಸ ಮಾಡ್ಕೊಳಕ್ ಆಗಲ್ಲ ಅಲ್ವಾ. ಹಂಗಾಗಿ ಆ ಹಂಗೆ ಸ್ವಲ್ಪ ಸನ್ಸ್ಕ್ರೀನ್ ಹಾಕೊಂಡು ಹೊರಡೋಣ ಅಂತ ಅನ್ಬಿಟ್ಟು, ಇನ್ನೇನು ಮಾಯಶ್ಚರೈಸರು ಸನ್ಸ್ಕ್ರೀನ್ ಅಷ್ಟೇ ಅಲ್ವಾ ಅಂತ ಅನ್ಬಿಟ್ಟು ಹಾಕೊಂಡು ಒಂದು ಕುಂಕುಮ ಇಟ್ಕೊಂಡು ಆ ಹೊರಡೋಣ ಅಂತ ಅನ್ಬಿಟ್ಟು ರೆಡಿಯಾಗಿ ನಾನು ಮನೆಯವರಿಬ್ಬರೇ ಹೊರಡ್ತಾ ಇದೀವಿ. ಮಕ್ಳೇನ್ ಬರ್ತಾ ಇಲ್ಲ. ಆ ಮುಂಚೆನೆ ಹೇಳಿದ್ರು ಅವ್ರು, ಇಲ್ಲ ನೀವ್ ಹೋಗಿದ್ ಬನ್ನಿ ಅಂತ ಅನ್ಬಿಟ್ಟು. ನನ್ಗೆ ದೀಪಾವಳಿದು ಇದ್ ನಡೀತಾ ಇದೆ, ಇವೆಂಟ್ ನಡೀತಾ ಇದೆ ಧ್ರುವನ್ಗೆ, ಹಂಗಾಗಿ ಈ ಸಲ ನೋಡೋಣ ಅಂತ ಅನ್ಬಿಟ್ಟು. ನೀವೇನಾದ್ರೂ ಹೋಗಂಗಿದ್ರೆ ದಯವಿಟ್ಟು ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಹೋಗ್ಬೇಡಿ. ಅಲ್ಲಂತೂ ಚಿಕ್ಕ ಮಕ್ಳು ಎಷ್ಟು ಲೈನಲ್ಲಿ ನೀವು ಸಾವಿರ ರೂಪಾಯಿ ಟಿಕೆಟ್ ತಗೊಂಡ್ರು ಬೇಗ ಏನ್ ಬಿಟ್ಟಿರ್ಲಿಲ್ಲ ಅಲ್ಲಿ. ಯಾಕೆಂತಂದ್ರೆ ನಾವು ಹೋಗಿದ್ದ ದಿನನೇ ಕುಮಾರಣ್ಣ ಅವ್ರ ಫ್ಯಾಮಿಲಿ ಕೂಡ ಬಂದ್ಬಿಟ್ಟಿದ್ರು ಅಂತ ಅನ್ಸುತ್ತೆ. ಏನ್ ಅವ್ರ ಪೂಜೆ ಆಗೋವರ್ಗುನು ಆ ನಮ್ಮನ್ನ ಬಿಟ್ಟೇ ಇರ್ಲಿಲ್ಲ. ಅದ್ರಲ್ಲೂ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಏನು ಅಂದ್ರೆ ಸುಸ್ತಾದವ್ರಿಗೆ ಓ ಆರ್ ಎಸ್ ಕೊಡೋದು, ಬಿಸ್ಕೆಟ್ ಕೊಡೋದು, ಚಾಕ್ಲೇಟ್ ಕೊಡೋದು, ಆಮೇಲೆ ರೋಡ್ಗಳಲ್ಲೆಲ್ಲ ಅನ್ನದಾನ ಮಾಡೋದು, ಎಲ್ಲಾನು ಕೂಡ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಲೈನಲ್ಲೆಲ್ಲ ಹೋಗ್ಬೇಕಾದ್ರೇನೆ ಇದು ಊಟನೂ ಅಷ್ಟೇನೆ, ಅಂದ್ರೆ ಏನಾದ್ರು ಸುಸ್ತಾಗಿತ್ತು ಅಂತ ಅಂದ್ರೆ ಅದೆಲ್ಲ ಕೂಡ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಕಾಫಿಗೆ ಅಂತ ನಿಲ್ಸಿದ್ರು, ಅಲ್ಲೇನೋ ಕಾಫಿನ ರೆಡಿ ಆಗಿರ್ಲಿಲ್ಲ. ಸರಿ ಅಂತ ಅನ್ಬಿಟ್ಟು ಆ ನೋಡೋಣ ಕೊಡ್ರಿ, ನಾನ್ ಮರ್ತೋಗಿದ್ದೀನ ಏನು ಓಡಿಸ್ತೀನಿ ಅಂತ ಅಂದೆ. ಸರಿ ಓಡ್ಸು ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಅಲ್ಲಿ ಸಂಭ್ರಮ ಹೋಟ್ಲ್ ಇದೆಯಲ್ಲ ಅಲ್ಲಿ ಆ ಮನೆಯವ್ರು ಕಾಫಿ ಕುಡಿಯೋಣ ಅಂತ ನಿಲ್ಸಿದ್ರು. ನಾನ್ ನಿಲ್ಸ್ದೆ, ಅಲ್ಲಿವರ್ಗುನು ನಾನೇ ಓಡಿಸ್ದೆ. ಅಷ್ಟು ಏನು ಮರ್ತೋಗಿಲ್ಲ. ಏನ್ ಗೊತ್ತಾ, ಡ್ರೈವಿಂಗೇ ಆಗ್ಲಿ ಆಮೇಲೆ ಟೈಲರಿಂಗೇ ಆಗ್ಲಿ, ನಾವ್ ಒಂದ್ ಸ್ವಲ್ಪ ದಿನ ಬಿಟ್ಬಿಟ್ವಿ ಅಂತಂದ್ರೆ ಮರ್ತೋದಂಗೆ ಆಗ್ಬಿಡುತ್ತೆ. ಅದು ಒಂದ್ ಭಯ ಬೇರೆ ಸೇರ್ಕೊಂಡ್ಬಿಡುತ್ತೆ ನಮ್ ಹೆಣ್ಮಕ್ಳಿಗೆ, ಅಯ್ಯೋ ಎಲ್ಲಿ ಹೆಂಗ್ ಹೆಂಗ್ ಓಡಿಸ್ತೀನೋ ಏನೋ ಅಂತ. ಹಂಗಾಗಿ ಅವಾಗವಾಗ ಡ್ರೈವಿಂಗೇ ಆಗ್ಲಿ ಟೈಲರಿಂಗೇ ಆಗ್ಲಿ ಟಚ್ ಅಲ್ಲಿ ಇರ್ಬೇಕು ಅಂತ ಅನ್ಸುತ್ತೆ ನನ್ಗೆ ಯಾವಾಗ್ಲೂನು. ಹಂಗಾಗಿ ನೋಡೋಣ ಅಂತ ಅನ್ಬಿಟ್ಟು ಟ್ರೈ ಮಾಡ್ದೆ. ಆ ಏನು ಮರ್ತೋಗಿಲ್ಲ ಅಂತ ಅನ್ನಿಸ್ತು. ಡ್ರೈವಿಂಗ್ ಅಂದ್ರೆ ನನ್ಗೆ ಸಖತ್ ಇಷ್ಟ. ಆದ್ರೆ ಟೂ ವೀಲರಲ್ಲಿ ಆ ಅದನ್ನು ಕೂಡ ತಮ್ಮ ಆಗ್ಲಿ ಅಥವಾ ಮನೆಯವರಾಗ್ಲಿ ಅವ್ರ ಜೊತೆಲಿ ಇರ್ಬೇಕಾದ್ರೆ ಮಾತ್ರ ನಾನು ಡ್ರೈವಿಂಗ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಮಾಡ್ಬಾರ್ದು ಅನ್ನೋ ಕಂಡೀಷನ್ ಅವ್ರದ್ದು ಯಾವಾಗ್ಲೂನು. ಇವಾಗ ಸಂಭ್ರಮ ಹೋಟ್ಲ್ ಹತ್ರ ನಿಲ್ಸಿದ್ವಿ. ನಿಲ್ಸ್ಬಿಟ್ಟು ಮನೆಯವರು ಇಡ್ಲಿ ತಿಂದ್ರು. ಆಲ್ರೆಡಿ ಏಳುವರೆ ಆಗಿರ್ಬೋದು, ಏಳುವರೆ ಏಳು ಗಂಟೆ ಆಗಿರ್ಬೋದು ಅಷ್ಟೇನೆ. ಆ ಟೈಮಿಂಗ್ಸ್ ಎಷ್ಟಾಗಿದೆ ಅಂತ ನನ್ಗೆ ಗೊತ್ತಿಲ್ಲ. ಇನ್ನ ಕುಣಿಗಲ್ ಹತ್ರನೂ ನಾವಿನ್ನ ಬಂದಿಲ್ಲ, ಕುಣಿಗಲಿಂದ ಇನ್ನ ಹಿಂದೆನೇ ಇದೀವಿ. ಹಂಗಾಗಿ ಇವಾಗ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ನಾನಂತೂ ಕಾಫಿ ಕುಡಿಬಾರ್ದಾಗಿತ್ತು. ಅದೇನೋ ಅಂತಾರಲ್ಲ, ಆ ಖಾಲಿ ಹೊಟ್ಟೆಲಿ ಕಾಫಿ ಕುಡಿದ್ರೆ ಅಷ್ಟೇ ಕತೆ ಅಂತ. ನನ್ಗೆ ಕಾಫಿ ಎಲ್ಲ ಆಗಲ್ಲ. ಹಂಗಾಗಿ ಮನೆಯವ್ರು ತಗೊಂಬಂದ್ಬಿಟ್ಟಿದ್ರು ಅಂತ ಅಂದ್ಬಿಟ್ಟು ಕುಡಿದ್ನ. ಅದು ಹೆಂಗ್ ಆಗ್ತಾ ಇತ್ತು ಅಂದ್ರೆ ಹೊಟ್ಟೆ ಎಲ್ಲ ಮಿಕ್ಸ್ ಆಯ್ತಾ ಇತ್ತು ಬೆಳಿಗ್ಗೆನೆ ಕಾಫಿನ ಕುಡಿದ್ಬಿಟ್ರೆ. ಹಂಗೂ ನಾನು ನೀರೆಲ್ಲ ಕುಡ್ದಿದ್ದೆ ಬೆಳಿಗ್ಗೆನೆ. ಇವಾಗ ಹೊರಟಿದೀವಿ ಸೂಪರ್ ಆಗಿ. ಆ ಏನೋ ಒಂಥರ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮು ಹಾಸನಾಂಬೆನ ನೋಡ್ತಾ ಇದೀನಲ್ವಾ, ಹೆಂಗಿರುತ್ತೋ ಏನೋ ಅಂತ ಅನ್ಬಿಟ್ಟು ಎಲ್ಲ ಖುಷಿ ಆಗ್ತಾ ಇದೆ. ಅದ್ರ ಹಿನ್ನೆಲೆ ಎಲ್ಲ ನಾನು ತಿಳ್ಕೊಂಡಿದ್ದೆ ಕತೆ ಮೂಲಕ ಎಲ್ಲ. ಹಂಗಾಗಿ ನೋಡೋ ಕಾತರ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಹಂಗಾಗಿ ಅಲ್ಲಿ ಹೆಂಗ್ ಹೋದ್ವಿ ಅಂತಾನೆ ಗೊತ್ತಿಲ್ಲ. ಎಂಟು ಮುಕ್ಕಾಲಷ್ಟರಲ್ಲಿ ಅಲ್ಲಿ ತಲುಪ್ಬಿಟ್ಟಿದ್ವಿ. ಆ ಯಾಕೆಂದ್ರೆ ಬೆಳಿಗ್ಗೆ ಬೇಗನೆ ಹೊರಟ್ವಲ್ವಾ, ಆ ಆರು ಗಂಟೆಗೆಲ್ಲ ಮನೆ ಬಿಟ್ಟವಲ್ವಾ, ಹಂಗಾಗಿ ಬೇಗನೆ ಹೊರಟ್ವಿ. ಬೇಗನೆ ಹೋದ್ರೆ ನೋಡಿದ್ರೆ ಎಂಟು ಕಿಲೋಮೀಟರ್ ಇದೆ ಧರ್ಮ ದರ್ಶನ. ಅಂದ್ರೆ ಆ ಮುನ್ನೂರು ರೂಪಾಯಿ ಟಿಕೆಟು ಇದೆಯೇ, ಆಮೇಲೆ ತೌಸಂಡ್ ರುಪಿ ಟಿಕೆಟು ಇದೆ. ಅದ್ರಲ್ಲಿ ಎಂಟು ಕಿಲೋಮೀಟರ್ ಇತ್ತು. ಆ ಎಷ್ಟ್ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ, ಎಲ್ಲಿದೆ ಲೈನ್ ಎಂಡ್ ಅಂತಾನೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಷ್ಟು ದೂರ ನಿಂತಿದ್ದಾರೆ. ಅಪ್ಪ, ನಾವ್ ಈ ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡಿ ಹೋಗೋದಕ್ಕೆ ಯಾವಾಗ ಹೋಗೋದು ಅಂತ ಅನ್ನಿಸ್ಬಿಡ್ತು. ಆಮೇಲೆ ನಿಂತ್ಕೊಳ್ಳ ಅಂತಂದೆ, ಇದಾಗಲ್ಲ ಬಾ ಅಲ್ಲಿ ಟಿಕೆಟ್ ತಗೊಂಡು ಹೋಗೋಣ ಅಂತ ಅನ್ಬಿಟ್ಟು ಮನೆಯವರು ಕರ್ಕೊಂಡು ಎಲ್ಲಾರು ಅಲ್ಲಿ ಅಕ್ಕಪಕ್ಕ ಇರ್ತಾರಲ್ವಾ, ಟಿಕೆಟ್ ಎಲ್ಲಿ ಕೊಡ್ತಾರೆ ಅಂದ್ರೆ ಹೇಳ್ತಾರೆ. ಅದೂನು ನಾವು ಹೋಗೋ ಅಷ್ಟ್ರಲ್ಲಿ ಅಲ್ಲೂ ಕೂಡ ಜನ ರಶ್ ಆಗ್ಬಿಟ್ಟಿದ್ದಾರೆ ಟಿಕೆಟ್ಗುನು. ಆಮೇಲೆ ನಾವ್ ಅನ್ಕೋತೀವಲ್ವಾ ಬೆಳಿಗ್ಗೆನೆ ಹೋದ್ರೆ ಆ ಜಾಸ್ತಿ ಜನ ಇರಲ್ಲ, ಅಥವಾ ಮಧ್ಯಾಹ್ನ ಹೋದ್ರೆ ಜಾಸ್ತಿ ಜನ ಇರ್ತಾರೆ ಅಂತ. ಏನೂ ಇಲ್ಲ ಆತರ. ಬೆಳಿಗ್ಗೆ ಹೊತ್ತು ತುಂಬಾ ರಶ್ ಇದ್ರ. ಆಮೇಲೆ ನೋಡಿದ್ರೆ ಸಂಜೆ ನಾವು ಚಪ್ಲಿ ತರಕ್ಕೆ ಚಪ್ಲಿ ಬಿಟ್ಟಿದ್ವಿ ಅಲ್ಲೇನೆ, ಚಪ್ಲಿ ತರೋದಕ್ಕೆ ಅಂತ ಅನ್ಬಿಟ್ಟು ಒಂದ ಒಂದೂವರೆ ಅಷ್ಟರಲ್ಲಿ ಹೋದ್ರೆ ಆ ಕಡೆ ಜನಾನೇ ಇಲ್ಲ. ಬೆಳಿಗ್ಗೆ ಅಷ್ಟು ನೂಕು ನುಗ್ಲು, ಮಧ್ಯಾಹ್ನ ನೋಡಿದ್ರೆ ಜನಾನೇ ಇಲ್ಲ, ಆ ತರ ಆಗಿತ್ತು. ಹಾಸನಾಂಬೆದು ಅಲಂಕಾರ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಲೈನಲ್ಲಿ ಎಷ್ಟೊತ್ತು ನಿಂತಿದ್ವಿ ಅಂದ್ರೆ ಆ ಟಿಕೆಟ್ ತಗೊಂಡಿದ್ರು ನಾವು ಒಂದ ಎರಡ್ ಮೂರ್ ಅವರ್, ಅದೇ ಕುಮಾರಣ್ಣ ಅವ್ರು ಬಂದಿರೋ ಕಾರಣಕ್ಕೆ ಎರಡ್ ಮೂರ್ ಅವರ್ ನಿಲ್ಸಿದ್ರು. ಆಮೇಲೆ ಎಷ್ಟೋ ಜನಕ್ಕೆ ಸುಸ್ತು ಕೂಡ ಆಯ್ತು. ಅವ್ರಿಗೆಲ್ಲ ಕರ್ಕೊಂಡೋಗಿ ವೀಲ್ ಚೇರ್ ಅಲ್ಲಿ ದರ್ಶನ ಕೂಡ ಮಾಡ್ಸಿದ್ರು. ಆಮೇಲೆ ಹ್ಮ್ ಹಿಂಗೆ ಲೈನಲ್ಲಿ ಹೋಗಿ ದರ್ಶನ ಎಲ್ಲ ಮಾಡಿದ್ವಿ. ಅದೇನೋಪ್ಪ ಒಂದ್ ನಿಮಿಷನೂ ನಿಂತ್ಕೊಳಕ್ ಬಿಟ್ಟಿಲ್ಲ ಅಲ್ಲಿ, ಅಷ್ಟು ದೂರದಿಂದ ಲೈನ್ ಹೊಡ್ದು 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 ಹೋಗಿದೀವಾ. ಲೈನ್ ಸುತ್ತಿ ಸುತ್ತಿ ಅಲ್ಲಿ ಹೋಗಿದ ತಕ್ಷಣ ಕಣ್ ಮುಚ್ಚ್ ಕಣ್ ಬಿಡೋದ್ರಲ್ಲಿ ತಳ್ಳೇ ಬಿಟ್ರು, ನಡೀರಿ ಆ ಕಡೆ ನಡೀರಿ ಆ ಕಡೆ ಅಂತ ಅನ್ಬಿಟ್ಟು.
ಏನ್ ಅಷ್ಟು ನನ್ಗೆ ಈ, ಈ ಸಲ ಇದಾಗ್ಲಿಲ್ಲ. ಅಂದ್ರೆ ಒಂದೇನೋ ನೋಡಿದ ತಕ್ಷಣನೇ ಒಂದ್ ಖುಷಿ ಆಗುತ್ತಲ್ಲ, ಆ ತರ ಒಂದ್ ನಿಮಿಷನೂ ಕರೆಕ್ಟಾಗಿ ಅಮ್ಮನವ್ರನ್ನ ನೋಡೋದಕ್ಕೆ ಆಗ್ಲಿಲ್ಲ ಅಂತ ಅನ್ನಿಸ್ತು ನನ್ಗೆ. ಆಮೇಲೆ ಅಲ್ಲಿ ವ್ಯವಸ್ಥೆ ಎಲ್ಲ ಸೂಪರ್ ಆಗಿತ್ತು, ಅದೆಲ್ಲ ಏನು ಮಾತಾಡಂಗೆ ಇಲ್ಲ ಅಂತ ಹೇಳ್ಬೋದು. ಈ ಸಲ ಅಲ್ಲೇ ನಿಂತ್ಕೊಂಡು ವ್ಯವಸ್ಥೆ ಎಲ್ಲ ಮಾಡ್ತಿದ್ರು. ಆಮೇಲೆ ಫುಲ್ ಎನರ್ಜಿ ಫುಲ್ ಪ್ಯಾಕ್ ಅಂತ ಹೇಳ್ಬೋದು. ಯಾಕೆಂದ್ರೆ ಕಾಲೇಜ್ ಮಕ್ಕಳನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ರು ಅಲ್ಲಿ ಸರ್ವಿಸ್ಗೆ ಅಂತ ಅನ್ಬಿಟ್ಟು, ನೀರ್ ಕೊಡೋದಕ್ಕೆ ಆಗ್ಲಿ ಎಲ್ಲದಕ್ಕೂನು. ಅವ್ರಂತೂ ಎಷ್ಟು ಎನರ್ಜಿಯಾಗಿ ಕೆಲಸ ಮಾಡ್ತಾರೆ ಮಕ್ಳು ಅಂತಂದ್ರೆ ಸೂಪರ್ ಅನ್ಸ್ತು ನನ್ಗೆ ಅವ್ರು ನೋಡಿ. ಆ ಎಲ್ಲಾರ್ಗು ಅಷ್ಟೇನೆ. ಆ, ಇವಾಗ ಪ್ರಸಾದಕ್ಕೆ ಅಂತ ಅನ್ಬಿಟ್ಟು ಪಕ್ಕದಲ್ಲೇ ಪ್ರಸಾದನ ಕೂಡ ಕೊಡ್ತಾ ಇದ್ರು. ಆ ಇಸ್ಕೊಂಡ್ವಿ. ಆಮೇಲೆ ಅಲ್ಲಿ ಪಕ್ಕದಲ್ಲಿ ಅಮ್ಮನವ್ರದ್ದು ಸೀರೆ ಕೂಡ ಮಾರ್ತಿದ್ರು, ಒಂದು ಕಾಟನ್ ಸ್ಯಾರಿ. ಆ ಚೆನ್ನಾಗಿತ್ತು ಅದು, ಸ್ವಲ್ಪ ರಫ್ ಇತ್ತು, ಆದ್ರೂ ಕೂಡ
ಹೆಂಗಿತ್ತು ದೇವಸ್ಥಾನ?
ಅಯ್ಯೋ, ಸೂಪರ್ ಆಗಿತ್ತು.
ತಗೊಂಡೆ.
ಸೂಪರ್ ಆಗಿತ್ತಾ? ಯಾಕೆ ಹಿಂಗ್ ನಡ್ಕೊಂಡ್ ಬರ್ತಾ ಇರೋದು?
ಕಾರ್ ನಿಲ್ಸಿದ್ವಲ್ಲ.
ಹಾ, ಯಾವಾಗ್ಲೂ ಮಧು ಸಾರದೆ ಕಳ್ದೋಗ್ತಿತ್ತು ಚಪ್ಲಿ, ಇವತ್ತು ನಂದು ಚಪ್ಲಿ ಕಳ್ದೋಯ್ತು. ಇವಾಗ ಇಲ್ಲಿಂದ ನಡ್ಕೊಂಡು ಹೋಗಿ ಇದು ನಾರ್ಮಲ್ ಮಧು ಇದು ಕ್ಯೂ ಇದ್ದಿದ್ದು ಹಾ ಫ್ರೀನಾ?
ಇದಾ ಫ್ರೀ.
ಹಾ, ಫ್ರೀ ಇತ್ತು ಬೆಳಗ್ಗೆ.
ಧರ್ಮದ.
ಇಲ್ಲಿಂದ ಹೋಗಿ ಟಿಕೆಟ್ ತಗೊಂಡಿದ್ದು. ಈಗ ಅಲ್ಲಿಂದ ನಡ್ಕೊಂಡು ಹೋಗಿ ಕಾರ್ ಎಲ್ಲಿ ನಿಲ್ಸಿದೀವಿ ಅಂತ ನನಗ್ ಮರ್ತೋಗಿದೆ, ಮಧು ಸಾರ್ ಮಾತ್ರ ನೆನಪಿದೆ. ಒಂದ್ಸಲಿ ನೋಡ್ಕೊಂಡ್ಬಿಟ್ರೆ ಕರೆಕ್ಟ್ ಆಗಿ ಕಂಡಿಡ್ಬಿಡ್ತಾರೆ.
ಅದಾದ್ಮೇಲೆ ಇಲ್ಲೇ ನಿಂತ್ಕೊ ಅಂತ ಅಂದ್ರು. ಕಾರ್ ತಗೊಂಬರ್ತೀನಿ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ತೊಗರಿಕಾಯಿ ಮತ್ತೆ ಏನು ಹಣ್ಣು ಹಣ್ಣುಳಿಕಾಯಿ ಎಲ್ಲ ಇತ್ತು, ಅದೆಲ್ಲ ಕೂಡ ತಗೊಂಡೆ. ಇಲ್ಲೇ ನಾನು ಹಣ್ಣುಳಿಕಾಯಿ ಎಲ್ಲ ತಗೊಂಡಿದ್ದು, ತಗೊಂಡು ನಿಂತ್ಕೊಂಡೆ. ಇವಾಗ ತೋರಿಸ್ತೀನಿ ನಿಮ್ಗೆ. ಇನ್ನ ನಾವು ಬೆಳಗ್ಗೆ ಇದೆ ಇದೇ ಲೈನು ಹೇಳಿದ್ದು. ಈ ಲೈನ್ ಹೋಗ್ತಾ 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 ಆಂಜನೇಯನ್ ಬಾಲ ತರ ಬೆಳ್ಕೊಂಡು ಹೋಗ್ತಾನೇ ಇದೆ. ನೋಡ್ತಾ ಇದ್ದೀರಲ್ವಾ, ಇದೇ ಲೈನು ಪಾಪ ರೋಡ್ ಸೈಡ್ ಇಂದನೇ ಅಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆನೂ ಸುತ್ತಬೇಕು. ಮತ್ತೆ ಈ ಲೈನ್ ನೋಡ್ತಾ ಇದ್ದೀರಲ್ವಾ, ಇದಕ್ಕಿಂತನೂ ಬೆಳಿಗ್ಗೆ ಇನ್ನ ದೊಡ್ಡ ಲೈನ್ ಇತ್ತು, ಇವಾಗ ಎಷ್ಟು ದೊಡ್ಡ ಲೈನ್ ಇದೆ, ಇನ್ನ ಪೂರ ಲೈನ್ ಇದೆ. ನಿಮಗ್ ತೋರ್ಸಿದ್ರೆ ಬೋರ್ ಆಗುತ್ತೆ ಅಂತ ಅನ್ಬಿಟ್ಟು ನಾನ್ ಸ್ವಲ್ಪನೇ ಇದ್ ಮಾಡ್ಕೊಂಡಿದ್ದೀನಿ. ಆ ಅಷ್ಟು ದೊಡ್ಡ ಲೈನು. ಇದೇ ಫಸ್ಟ್ ಟೈಮ್ ನಾನು ಈ ತರ ನೋಡಿದ್ದು, ಯಾಕೆಂದ್ರೆ ಫಸ್ಟ್ ಟೈಮ್ ಅಲ್ವಾ ಹಾಸನಾಂಬೆಗೆ ಬಂದಿದ್ದು ನಾನು. ಹಂಗಾಗಿ ತುಂಬಾನೇ ಚೆನ್ನಾಗೂ ಅನಿಸ್ತು ನಂಗೆ. ಆದ್ರೆ ಇಷ್ಟೊಂದು ಆ ಇದು ಅನಿಸ್ತು, ಇಷ್ಟೊಂದ್ ಜನ, ಇಷ್ಟೊಂದು ಲೈನು ಇದೆಲ್ಲಾನು ಕೂಡ ಇರುತ್ತೆ ಅಂತ ನಂಗೆ ಇದೆ ಈ ಸಲಿನೇ ಗೊತ್ತಾಗಿದ್ದು. ಆ ಎಲ್ಲಾನು ಕೂಡ ಚೆನ್ನಾಗಿತ್ತು. ಆದ್ರೆ ಒಂದ್ ಹೇಳ ಒಂದ್ ಏನ್ ಹೇಳ್ಬೋದು ಅಂತಂದ್ರೆ, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ರಿಸ್ಕ್ ತಗೊಳಕ್ ಹೋಗ್ಬಾರ್ದು. ಅದಾದ್ಮೇಲೆ ನಾನು ಬೆಂಗಳೂರಿಗೆ ಬಸ್ ಹತ್ತಿಸ್ತೀನಿ ಅಂತ ಹೇಳಿದ್ರು ಮನೆಯವರು. ನಂಗೆ ತೋಟದಲ್ಲಿ ಕೆಲ್ಸ ಇದೆ ಅಂತ ಅನ್ಬಿಟ್ಟು, ನಾನು ವಾಮಿಟ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ ಅಂತ ಅನ್ಬಿಟ್ಟು, ಯಾಕೆಂದ್ರೆ ನನ್ಗೆ ಲೈನು ಆಮೇಲೆ ಸುಸ್ತು ಅದೆಲ್ಲ ಆಗ್ಬಿಟ್ಟಿತ್ತು ಅಂತ ಅನ್ಬಿಟ್ಟು ವಾಮಿಟ್ ಮಾಡ್ಕೊಂಡಿದ್ದೆ ಅಂತ ಆ ಆ, ಕುಣಿ ನಮ್ಮ ಊರಿಗೆ ಹೋಗ್ಬಿಡೋಣ, ಬೆಳಗ್ಗೆ ನೀನು ಅಲ್ಲಿಂದ ಹೋಗು ಬೆಂಗಳೂರಿಗೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಅದು ಹೆಂಗೆ ನನ್ನ ಕಾರಲ್ಲಿ ಮಲ್ಕೊಂಡೋ ಗೊತ್ತಿಲ್ಲ, ನಾವು ನಮ್ಮ ಮನೆ ಹತ್ರ ಬಂದಾಗ್ಲೇನೆ ನಾನು ಎದ್ದಿರೋದು. ಅಷ್ಟು ಒಂಥರ ನಂಗೆ ಇದಾಗ್ಬಿಟ್ಟು ಸುಸ್ತಾಗ್ಬಿಟ್ಟಿತ್ತು. ಹಂಗಾಗಿ ಇವಾಗ ಬೆಳಗ್ಗೆನೆ ಎದ್ದು ತೋಟದ ಕಡೆ ಬಂದ್ವಿ. ತೋಟದಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಆ ಎಳ್ನೀರ್ ಕಿತ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಎಳ್ನೀರ್ ಕುಡಿದ್ರೆ ಎಷ್ಟು ಒಂಥರ ಅನ್ಸುತ್ತಲ್ವಾ, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಆ ಇವಾಗ ಎಳ್ನೀರು ಅದನ್ನ ಕೀಳೋದಕ್ಕೆ ಜವಳಿ ಇರ್ಲಿಲ್ಲ, ಹಂಗಾಗಿ ಹೆಂಗೆ ಅದನ್ನ ಕಿತ್ಕೊಳ್ಳೋದು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಆಮೇಲೆ ಸೈಡಲ್ಲೆಲ್ಲ ಇದಾಗಿತ್ತಲ್ಲ ಅದೆಲ್ಲ ಗುದ್ಮಟೆ ಎಲ್ಲ ಕಿತ್ತಾಕಿ ಆಮೇಲೆ ಎರಡು ಎಳ್ನೀರಿತ್ತು, ಕರೆಕ್ಟಾಗಿ ಎರಡೇ ಇತ್ತು ಅದರಲ್ಲಿ. ಒಂದ್ ಕಡೆ ನಮ್ ಬಸ್ಸಿಯ ಲಾಸ್ಟ್ ಟೈಮು ಕಿತ್ತಿದ್ದಾನೆ ಅನ್ಸ ಅನ್ಸುತ್ತೆ, ಹಂಗಾಗಿ ಇದ್ರಲ್ಲಿ ಕುಡ್ಲಲ್ಲೆಲ್ಲ ಹೊಡೆದಿರೋದಕ್ಕೆ ತೆಂಗಿನ ಇದ್ರ ಮೇಲೆ ಅದೇ ಹಂಗೆ ಇತ್ತು. ಸರಿ ಅಂತ ಅಂದ್ಬಿಟ್ಟು ಎರಡು ಎಳ್ನೀರ್ನ ಕಿತ್ಕೊಂಡ್ವಿ, ಕಿತ್ಕೊಂಡು ಕುಡಿದ್ವಿ. ಆಮೇಲೆ ಅಲ್ಲಿಂದ ಮುಂದಕ್ಕೆ ಹೋಗಿ ಆ ಅಡಿಕೆ ಎಲ್ಲ ತುಂಬಾ ಚೆನ್ನಾಗ್ ಬಂದಿದೆ ಅಡಿಕೆ ತೋಟ. ಆಮೇಲೆ ಹಿರ್ಲಿಕಾಯಿ ಇತ್ತು. ಹಿರ್ಲಿಕಾಯಿ ಚಿತ್ರಾನ್ನ ಅಂದ್ರೆ ನಮ್ಮ ಮನೇಲಿ ಎಲ್ಲಾರ್ಗು ಇಷ್ಟ, ಹಂಗಾಗಿ ಹಿರ್ಲಿಕಾಯಿ ಕಿತ್ಕೊಂಡ್ವಿ. ಸೀಬೆಕಾಯಿ ಅಂತೂ ಒಂದೂ ಇಲ್ಲ, ಒಂದ್ ಪೀಚು ಇಲ್ಲ ಅಂತ ಹೇಳ್ಬೋದು. ಹಂಗಾಗಿ ಇದ್ರಲ್ಲಿ ಕಿತ್ಕೊಳ್ಳೋಣ ಅಂತ ಟ್ರೈ ಮಾಡಿದ್ವಿ, ಆದ್ರೆ ಆಗ್ಲಿಲ್ಲ. ಆಮೇಲೆ ಮನೆಯವರು ಆ ಎತ್ಕೊಂಡ್ರು. ಆಮೇಲೆ ನಾನು ಅದನ್ನ ಎರಡನ್ನೂ ಕಿತ್ಕೊಂಡೆ ಈ ತರ. ಆಮೇಲೆ ಇದ್ ಮಾಡ್ಕೊಂಡು ಕುಡ್ದ್ಬಿಟ್ಟು ಬಂದ್ವಿ ಅಲ್ಲಿಂದ. ನೀವ್ ಯಾರಾದ್ರೂ ಹೋಗೋರಾದ್ರೆ ಹಾಸನಾಂಬೆಗೆ ಆ ಮುಂಚೆನೆ, ಅಂದ್ರೆ ಇವಾಗಂತೂ ಫಿಲಂ ಸ್ಟಾರ್ಸ್ ಇರ್ಬೋದು, ಆಮೇಲೆ ರಾಜಕೀಯದವ್ರು ಇರ್ಬೋದು, ಇವರೆಲ್ಲ ಜಾಸ್ತಿ ಬರೋದ್ರಿಂದ ಆ ಅವ್ರಿಗೆ ದರ್ಶನ ಆಗೋವರ್ಗುನು ನಮ್ ಲೈನಲ್ಲೇ ನೀವು ಸಾವಿರ ರೂಪಾಯಿನಾದ್ರೂ ತಗೊಳ್ಳಿ, ಮುನ್ನೂರು ರೂಪಾಯಿನಾದ್ರೂ ತಗೊಳ್ಳಿ, ಅಲ್ಲೇ ನಿಲ್ಸ್ತಾರಲ್ವಾ. ಹಂಗಾಗಿ ಸ್ವಲ್ಪ ಜನಕ್ಕೆ ಆಗ್ದಿರೋರ್ಗೆ, ನಿಂತ್ಕೊಳಕ್ ಆಗ್ದಿದ್ದವ್ರಿಗೆ, ಆಮೇಲೆ ಸೊ ಶುಗರ್ ಇರೋರ್ಗೆ, ಇವ್ರಿಗೆಲ್ಲ ಅಲ್ಲೂ ಕೂಡ ಆಯ್ತು. ಒಂದಿಬ್ಬರಿಗೆ ಆ ಥರ ಆಯ್ತು, ತಲೆ ಸುತ್ತ ಬರೋದು, ಆಮೇಲೆ ನಿಂತ್ಕೊಳಕ್ ಆಗ್ದಿರೋದು, ಇದೆಲ್ಲ ಕೂಡ ಆಯ್ತು. ಆದ್ರೂನು ಆ ಚೆನ್ನಾಗಿತ್ತು. ಮಕ್ಳು ಕರ್ಕೊಂಡು ಹೋಗ್ದಿರೋದೇ ಬೆಟರ್ ಅನ್ಸುತ್ತೆ, ಯಾಕೆಂದ್ರೆ ಮಕ್ಳು ತಡ್ಕೊಳಲ್ಲ, ಮಕ್ಳು ಗೊತ್ತಾಗಲ್ಲ ಅಲ್ವಾ, ಹಂಗಾಗಿ ಅದಾಯ್ತು ಅಷ್ಟೇನೆ. ಇನ್ನೆಲ್ಲಾನು ಕೂಡ ಸೂಪರ್ ಆಗಿತ್ತು. ನೀವು ಯಾರ್ಯಾರು ಹೋಗಿದ್ರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ತೋಟಕ್ಕೆ ಬಂದ್ವಿ, ಇನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದೀವಿ. ನೀರ್ ಚೆನ್ನಾಗಾಗಿತ್ತು, ಯಾಕೆಂದ್ರೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇರೋದ್ರಿಂದ ತೋಟದಲ್ಲಿ ನೀರ್ದು ಏನು ಅವಶ್ಯಕತೆ ಇಲ್ಲ. ಹಂಗಾಗಿ ಇಬ್ರು ಕೂಡ ಒಂದೊಂದು ಎಳ್ನೀರ್ನ ಕಿಚ್ಕೊಂಡು ಹ್ಮ್ ಅಲ್ಲೇ ಒಂದ್ ಕಡ್ಡಿನಲ್ಲಿ ಹೋಲ್ ಮಾಡ್ಕೊಂಡು ಕುಡಿತಾ ಇದೀವಿ. ಕುಡಿದ್ಬಿಟ್ಟು ಇವಾಗ ಬೆಂಗಳೂರಿಗೆ ಹೊರಡ್ಬೇಕು. ಮಕ್ಳು ಫೋನ್ ಮಾಡ್ತಾ ಇದ್ರು, ಆ ಇವತ್ತು ಚಿತ್ರಾನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಅಮ್ಮ ಫೋನ್ ಮಾಡಿದ್ರು, ಮನೆಗೆ ಬರಕ್ ಹೇಳು ಅಂತ. ಹಂಗೂನು ಹೋಗಿಲ್ಲ ಅವರು. ಆ ಚಿತ್ರಾನ್ನನು ಏನ್ ಮಾಡ್ಕೊಂಡ್ರೋ ಏನೋ, ಮತ್ತೆ ಮಾಡ್ಕೋತೀವಿ ಅಂತ ಹೇಳಿದ್ರು ಅಷ್ಟೇನೆ. ಇವಾಗ ಬೆಂಗಳೂರಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ನಾನು ಹಿಂಗೆ ಹೊರಡ್ತೀನಲ್ಲ ಅಂತ ಬಟ್ಟೆ ಕೂಡ ತಂದಿರ್ಲಿಲ್ಲ. ಆಮೇಲೆ ಅಲ್ಲೇ ಕುಣಿಗಲಲ್ಲಿ ಒಂದೆರಡು ಜೊತೆ ಬಟ್ಟೆನ ತಗೊಂಡು ಇವಾಗ ಇರ್ಲಿಕಾಯಿ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇರ್ಲಿಕಾಯ್ದು ನಿಂಬೆಹಣ್ಣು ಇರ್ಲಿಕಾಯಿ ಎಲ್ಲ ಕೂಡ ಹಾಕಿರೋದ್ರಿಂದ ನಿಂಬೆಹಣ್ಣು ನೋಡ್ಲಿಲ್ಲ ನಾನು, ಇರ್ಲಿಕಾಯಿ ಬಂದಿತ್ತು ಒಂದೆರಡು. ಆಮೇಲೆ ಕಿತ್ಕೊಂಡ್ವಿ. ಕಿತ್ಕೊಂಡು ಅಲ್ಲಿಂದ ಮುಂದೆ ಹೋಗಿ ಎಲ್ಲ ತೋಟಗಳೆಲ್ಲ ನೋಡ್ಕೊಂಡು ಇವಾಗ ನಾನು ಬೆಂಗಳೂರಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನ್ ಅನಿಸ್ತು ನಿಮ್ಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾರೆಲ್ಲ ಹೋಗಿದ್ರಿ ಹಾಸನಾಂಬೆಗೆ ಅನ್ನೋದನ್ನು ತಿಳಿಸಿ. ನಾನು ಅಲ್ಲಲ್ಲಿ ಹಾಸನಾಂಬೆದು ಕ್ಲಿಪ್ಪಿಂಗ್ನ ತೆಗೆದು ನಿಮ್ಗೋಸ್ಕರ ಹಾಕಿದ್ದೀನಿ. ಯಾರ್ಯಾರು ಹೋಗಿಲ್ಲ, ಮುಂದಿನ ವರ್ಷ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಅವರು ಕೂಡ ತಿಳಿಸಿ. ವಿಡಿಯೋ ಏನಿಸ್ತು ಅನ್ನೋದನ್ನು ಕೂಡ ತಿಳಿಸಿ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತೋಟದ ಮನೆದು ಸ್ವಲ್ಪ ಕಸ ಎಲ್ಲ ಗುಡಿಸ್ದೆ, ಮನೆಯೆಲ್ಲ ಒರ್ಸೋದಕ್ಕಾಗಲಿಲ್ಲ. ಹೋಗೋಣ ಇವಾಗ ಬೆಂಗಳೂರಿಗೆ ಅಂತ ಅಂದ್ಬಿಟ್ಟು. Thank you for watching. Thank you.